ಯಲ್ಲಿ ಉಪಸ್ಥಿತರ್ತಕ್ಕಂಥ K K R D B ಅಧ್ಯಕ್ಷರು, ಜೇವರ್ಗಿ ಮತಕ್ಷೇತ್ರದ ಶಾಸಕ ಮಿತ್ರರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಜಿ ಅವರೇ ಮತ್ತು ನಮ್ಮ ಲೋಕಸಭಾ ಸದಸ್ಯರು ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿಯವರು ಮತ್ತು ಸುಭಾಷ್ ರಾಠೋಡ್ ಅವರು, ಆಮೇಲೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ತಿಪ್ಪನಪ್ಪ ಕುಮಕ್ನೂರವರು, ಬಾಬು ವಂಟಿಯವರು, ಕಿರಣ್ ದೇಶ್ಮುಖ್ ಅವರು, ಮಹಂತಪ್ಪ ಸಂಗಾವಿಯವರು, ಎಲ್ರಿಗೂ ಸ್ವಾಗತ ಕೋರ್ತಾ. ಯಾಕಂದರೆ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ I operation ಆಗಿದೆ, ಅದಕ್ಕೆ ಬಂದಿಲ್ಲ ಅವರು. ಅವ್ರ ಕ್ಯಾಟ್ರಾಕ್ಟ್ ಆಪ್ರೇಷನ್ ಆಗಿದೆ, ಅದಕ್ಕೆ ಅವ್ರ ಕೆಲಸನೂ ನಾನೇ ಮಾಡ್ತಾಯಿದ್ದೀನಿ. ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ, ಮೈಕ್ ಬೇಕಾ? ಏ ಬೇಕಾಗಲ್ಲ, ಮೈಕ್ ಇದ್ರೆ ಕ್ಲಿಯರ್ ಕೇಳಲ್ಲ. ಏ ಹಿಂದೆ ಯಾರು ಮಾತಾಡಬೇಡಿ ದಯವಿಟ್ಟು, ಅಲ್ಲಿ ಯಾರು ಹಿಂದ್ಗಡೆ ಯಾರು ಮಾತಾಡಬೇಡಿ. ಏ ಶಿವನು ಇಲ್ಲ, ಅವ ಇದಕ್ಕೆ ಹೋಗ್ಯಾನ. ಈ ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ, ಕಳೆದ ಸರ್ಕಾರದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಭಾಳ ದೊಡ್ಡ ಹಗರಣ ನಡೆದಿದೆ ಅಂತಕ್ಕಂಥದ್ದು ನಾವು ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗಲೂ ಕೂಡ ನಾವೆಲ್ಲ ಅನೇಕ ಸಾರಿ ಪ್ರತಿಪಾದನೆ ಮಾಡಿದ್ದೀವಿ, ಪ್ರೊಟೆಸ್ಟ್ ಮಾಡಿದ್ದೀವಿ, ಅನೇಕ ಸಾರಿ ಧರಣಿ ಮಾಡಿದ್ದೀವಿ ಮತ್ತು ಜನರನ್ನು ಜಾಗೃತಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಸರ್ಕಾರ ಬಂದ ಮೇಲೆ ಇದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ನಾವು ಜನರಿಗೆ ಭರವಸೆಯನ್ನು ಕೊಟ್ಟಿದ್ವಿ. ಅದರಂತೆ ನಮ್ಮ ಸರ್ಕಾರ ಬಂದ ಮೇಲೆ ಜಸ್ಟಿಸ್ ಕುನ್ಹಾ ಕಮಿಟಿ ಅನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಇದರ ಬಗ್ಗೆ ತನಿಖೆ ಮಾಡಲಿಕ್ಕೆ ಸರ್ಕಾರ ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿತ್ತು. ಈಗಾಗಲೇ ಜಸ್ಟಿಸ್ ಕುನ್ಹಾ ಅವರು ಒಂದು ಇಂಟರಿಮ್ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಆ ಇಂಟರಿಮ್ ರಿಪೋರ್ಟು ಕ್ಯಾಬಿನೆಟಲ್ಲಿ ಮಂಡನೆಯಾಗಿ ಅದಕ್ಕೆ ಒಂದು ಉನ್ನತ ಅಧಿಕಾರಿಗಳ ಒಂದು ಪರಿಶೀಲನೆಗೆ ಅದನ್ನು ರೆಫರು ಕೂಡ ಮಾಡಿ ಮತ್ತು ಒಂದು ಡಿ ಕೆ ಶಿವಕುಮಾರ್ ಅವರ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿನೂ ಕೂಡ ಆಗಿದೆ. ತಮಗೆ ನಾನು ಅನೇಕ ಬಾರಿ ಹೇಳ್ದಂಗೆ ಈ ಕೋವಿಡ್ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅವ್ಯವಹಾರ ಆಗಿದೆ ಅಂತ ಅನ್ನೋದಕ್ಕೆ ಇವತ್ತು ಮೇಲ್ನೋಟಕ್ಕೆ ಕಂಡು ಬರ್ತದೆ ಅಂತಕ್ಕಂಥದ್ದು ಇಂಟ್ರೀಮ್ ರಿಪೋರ್ಟಲ್ಲಿ ಈಗಾಗಲೇ ತಿಳಿಸಿದ್ದಾರೆ. ಮೊನ್ನೆ ನಮ್ಮ ಆರೋಗ್ಯ ಸಚಿವರು ಕೂಡ ಇದ್ರ ಬಗ್ಗೆ, ಆರೋಗ್ಯ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಒಂದು ವಿವರವಾಗಿರ್ತಕ್ಕಂಥ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಅಲ್ಲೂ ಕೂಡ ಭಾಳ ದೊಡ್ಡ ಪ್ರಮಾಣದ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತದೆ ಅಂತಕ್ಕಂಥದ್ದನ್ನು ನಮ್ಮ ಇಂಟರಿಮ್ ರಿಪೋರ್ಟಲ್ಲಿ ಇದೆ. ಈ ಸರ್ಕಾರ ಜನ ಸಂಕಷ್ಟದಲ್ಲಿ ಅವ್ರಿಗೆ ದಿಕ್ಕೇ ತಪ್ಪದ ರೀತಿಯಲ್ಲಿ, ದಿಕ್ಕು ತೋಚದ ರೀತಿಯಲ್ಲಿ ಜನ ಆತಂಕದಲ್ಲಿ ಪ್ರಾಣ ಕಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರ ನೆರವಿಗೆ ಧಾವಿಸಿ ಅವರ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿ ಇವತ್ತು ಹಣ ಲೂಟಿ ಮಾಡಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಒಂಬೈನೂರ ಹದಿನೆಂಟು ಕೋಟಿ ರೂಪಾಯಿ ಡಿ ಎಮ್ ಇ ಮುಖಾಂತರ ಪ್ರೊಕ್ಯೂರ್ಮೆಂಟ್ ಆಗಿದೆ. ಸುಮಾರು ಮೂವತ್ತೆರಡು, ಒಂದು ಮೇಲ್ನೋಟಕ್ಕೆ ಬ್ರಾಡಾಗಿ ನೋಡಿದರೆ ಮೂವತ್ತೆರಡು ಪ್ರೊಕ್ಯೂರ್ಮೆಂಟಲ್ಲಿ ಬಹುತೇಕ ಎಲ್ಲ ಪ್ರೊಕ್ಯೂರ್ಮೆಂಟಲ್ಲಿ ಇವತ್ತು ವೈಲೇಷನ್ ಆಫ್ ಆ್ಯಕ್ಟ್ ಆಗಿದೆ. ಮ ಅದರಲ್ಲಿ ಅಂದರೆ ಭ್ರಷ್ಟಾಚಾರ ಆಗಿದೆ. ಆಮೇಲೆ ಬಹುತೇಕ ಇದರಲ್ಲೂ ಕೂಡ ಅಲ್ಲಿ ಏನಂತಂದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗಿ ಹಣ ರಿಕವರಿ ಮಾಡಬೇಕು ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ವರದಿಯಲ್ಲಿ ಹೇಳಲಾಗಿದೆ. ಹಾಗಾಗಿ ಈಗಾಗಲೇ ನೋಡಿ ಸುಮಾರು ನಲವತ್ತೊಂಬತ್ತು ಕೋಟಿ ಸುಮಾರು ನಲವತ್ತೊಂಬತ್ತು ಕೋಟಿ ಏಳು ಲಕ್ಷ ಐವತ್ತೆಂಟು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ ರಿಕವರಿ ಆಗಬೇಕು. ಅಂದರೆ ಇದು ಲೋಪ ಆಗಿದೆ, ಇದು ಶಾರ್ಟ್ ಸಪ್ಲೈ ಮತ್ತು ಬೇರೆ ಬೇರೆ ಇದರಿಂದನೂ ಕೂಡ ಇದನ್ನು ರಿಕವರಿ ಮಾಡಬೇಕು ಅಂತ ರಿಪೋರ್ಟಲ್ಲಿ ಹೇಳಿದ್ದಾರೆ. ಅದಲ್ಲದೆ ನಲವತ್ತೆರಡು ಕೋಟಿ ಮೂವತ್ತೇಳು ಲಕ್ಷ ಎಂಬತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತ ನಾಲ್ಕು ರೂಪಾಯಿ ಇದು ದಂಡ ವಿಧಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಸುಮಾರು ಏನಿಲ್ಲ ಅಂದರೂ ಒಂದು ತೊಂಬತ್ತು ಎರಡು ಕೋಟಿ ರೂಪಾಯಿ ರಿಕವರಿ ಮಾಡಬೇಕು ಅಂತಕ್ಕಂಥದ್ರ ಜೊತೆಗೆ ಇವತ್ತು ಅನೇಕ ಒಂದು ಟೆಂಡರ್ ಪ್ರೊಸೀಜರಲ್ಲಿ ಕೊಟೇಶನ್ ಕರೆದಿರೋದ್ರಲ್ಲಿ, ಪ್ರೊಕ್ಯೂರ್ ಮಾಡಿರೋದ್ರಲ್ಲಿ, ಮಾರ್ಕೆಟ್ ದರದಕ್ಕಿಂತ ಜಾಸ್ತಿ ಹಣದಲ್ಲಿ ಪ್ರೊಕ್ಯೂರ್ ಮಾಡಿದ್ರಲ್ಲಿ ಮತ್ತು ಬೇಕಂತ ಹೇಳಿ ಅಂದರೆ ಉದ್ದೇಶಪೂರ್ವಕವಾಗಿ ಲೋ ಕೊಟೇಶನ್ ಇರೋದನ್ನು ರಿಜೆಕ್ಟ್ ಮಾಡಿರ್ತಕ್ಕಂಥದ್ದಾಗಲಿ ಅನೇಕ ವಿಷಯಗಳು ರಿಪೋರ್ಟಲ್ಲಿ ಇದೆ. ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಇಲಾಖೆ ಈಗಾಗಲೇ ಹಿಂದಿನ ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಷನ್ಗೆ ನೋಟಿಸನ್ನು ಕೊಟ್ಟಿದ್ದೀವಿ. ಪಿ ಪಿ ಕಿಟ್ಟಲ್ಲಿ ಪ್ರೊಕ್ಯೂರ್ಮೆಂಟಲ್ಲಾಗಿರ್ಬೋದು. ಈಗ ನೋಡಿ ಸುಮಾರು ಮೂವತ್ತೆರಡು ಮೂವತ್ತೆರಡು ಪ್ರಕರಣಗಳಲ್ಲಿ ಈ ಎ ಜಿ ಬಿ ಮಷಿನ್ಸ್ ಹತ್ತು ಕೋಟಿ ವೆಚ್ಚದಲ್ಲಿ ಅದನ್ನು ಪರ್ಚೇಸ್ ಮಾಡ್ತಕ್ಕಂಥ ಪ್ರೊಕ್ಯೂರ್ಮೆಂಟಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ರಿಕ್ರೂಟ್ ರಿಕವರ್ ಆಗಬೇಕು, ಡಿಪಾರ್ಟ್ಮೆಂಟ್ಲಿ ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ನಿಮ್ಗೆ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಆಮೇಲೆ ನೋಡಿ, ಆಟೋಮೇಟೆಡ್ ಬಯೋ ಬಯೋಕೆಮಿಸ್ಟ್ರಿ ಅನಲೈಸರಲ್ಲೂ ಕೂಡ ಸುಮಾರು ಹತ್ತು ಕೋಟಿ ರೂಪಾಯಿ ಪ್ರೊಕ್ಯೂರ್ಮೆಂಟಲ್ಲಿ ಎರಡು ಕೋಟಿ ರೂಪಾಯಿ ರಿಕವರಿ ಮಾಡಬೇಕು, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಸುಮಾರು ಆಟೋಮೇಟೆಡ್ ಲಿಕ್ವಿಡ್ ಹ್ಯುಮಿಡಿಫೈಯರ್ ಸಿಸ್ಟಮಲ್ಲೂ ಕೂಡ ನಾಲ್ಕೂವರೆ ಕೋಟಿಯಲ್ಲಿ ಸುಮಾರು ಒಂದು ಕೋಟಿ, ಬೇಬಿ ಇನ್ಕ್ಯುಬೇಟರ್ಸಲ್ಲೇ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಇದು ರಿಕವರಿ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಸಿ ಪ್ಯಾಪ್ ಮತ್ತು ಬೈ ಪ್ಯಾಪಲ್ಲೂ ಕೂಡ ಇವತ್ತು ಅದರ ಅಲ್ಲಿನೂ ಕೂಡ ಸುಮಾರು ಹದಿನಾಲ್ಕೂವರೆ ಲಕ್ಷ ರಿಕವರಿ ಮಾಡಬೇಕು ಅಂತ ಹೇಳಿದ್ದಾರೆ. ಸಿ ಟಿ ಸ್ಕ್ಯಾನಲ್ಲಿ ಆರು ಕೋಟಿ ರೂಪಾಯಿ ಇದರಲ್ಲಿ ದುರುಪಯೋಗ ಆಗಿದೆ ಅಂತ ಪ್ರೊಕ್ಯೂರ್ಮೆಂಟಲ್ಲಿ ಅಂತ ಹೇಳಿದ್ದಾರೆ. ಆಮೇಲೆ ಅನೇಕ ನೀವು ನೋಡಿ, ನಿಮಗೆ ಒಂದು ಎಕ್ಸಾಂಪಲ್ಲು ಹೇಳಬೇಕು ಅಂತಂದರೆ ಇಲ್ಲಿ ಸುಮಾರು ವೆಂಟಿಲೇಟರ್ಸ್ ನೂ ನೂರ ಒಂದು ನೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ವೆಂಟಿಲೇಟರ್ ಪರ್ಚೇಸ್ ಆಗಿದೆ. ಅದರಲ್ಲೂ ಕೂಡ ಅವ್ಯವಹಾರ ಆಗಿದೆ, ಅದರಲ್ಲಿ ದುಡ್ಡು ರಿಕವರಿ ಮಾಡೋಕ್ಕೆ ಹೇಳಿದ್ದಾರೆ, ಎನ್ಕ್ವೈರಿ ಮಾಡೋಕ್ಕೆ ಹೇಳಿದ್ದಾರೆ. ಒಂದರಲ್ಲಂತೂ ಇದು ಟೋಟಲಿ ಮಾಲಫೈಡ್ ಇಂಟೆನ್ಷನ್ ಇದೆ, ಗೌರ್ಮೆಂಟಿಗೆ ಪ್ರಾಸ್ಕ್ಯೂ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ this is with a malafide intentions. ಈ ಜಿಒ ಒಂದು ಸ್ಪೆಸಿಫಿಕ್ ಜಿಒ ಇಶ್ಯೂ ಮಾಡೋದ್ರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಸರ್ಕಾರನೇ ಶಾಮೀಲಾಗಿದೆ. ಇದ್ರ ಬ ಇದ್ರ ಬಗ್ಗೆ ನೀವು Prevention of Corruption Act section eleven and ಥರ್ಟೀನಲ್ಲಿ prosecute ಮಾಡಬೇಕು, ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಆಗಬೇಕು ಅಂತ ಎಲ್ಲದರಲ್ಲಿ ಸುಮಾರು ಮೂವತ್ತೆರಡು ಪ್ರೊಕ್ಯೂರ್ಮೆಂಟಲ್ಲಿ ಇದರಲ್ಲಿ ಏನಿಲ್ಲ ಅಂದ್ರೂ ಮೂ ಇಪ್ಪತ್ತಕ್ಕಿಂತ ಇಪ್ಪತ್ತೈದಕ್ಕಿಂತ ಹೆಚ್ಚು ಪ್ರೊಕ್ಯೂರ್ಮೆಂಟಲ್ಲಿ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ರಿಪೋರ್ಟಲ್ಲಿ ಹೇಳಿದೆ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದಿನ ಸರ್ಕಾರ ಯಾವ ಅಮಾನವೀಯವಾಗಿ ಜನರಿಗೆ ನೆರವು ನೆರವಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜನ ಪಾಪ ಅವರಿಗೆ ದಿಕ್ಕು ತೋಚದೆ ಇವತ್ತು ಅವರು ಅಲ್ಲಿ ಇಲ್ಲಿ ಅಲ್ದಾಡಿ ಬೆಡ್ ಸಿಗದೆ ಪ್ರಾಣ ಬಿಟ್ಟಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸರ್ಕಾರದ ಹಣ ಈ ರೀತಿ ದುರುಪಯೋಗ ಮಾಡಿಕೊಂಡು ವಿತ್ ಅ ಮಾಲಫೈಡ್ ಇಂಟೆನ್ಷನ್ ಇದು ಮಾಡಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ. ಹಾಗಾಗಿ ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರ ಬಗ್ಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಯಿತು. ಹಾಗಾಗಿ ಇದು ಎನ್ಕ್ವೈರಿ ಆಗಿದೆ. ಈ ಎನ್ಕ್ವೈರಿಯಲ್ಲಿ ಈಗಾಗಲೇ ನಮ್ಮ ಇಲಾಖೆಯಿಂದ ಆ ಡಿ ಎಮ್ ಇಗೆ ನೋಟಿಸ್ ಹೋಗಿದೆ. ಆಮೇಲೆ ಕಿದ್ವಾಯಲ್ಲಿ ಇದರಲ್ಲಿ ಎರಡು ಪ್ರಕರಣ ಇವೆ. ಇದು ಡಿ ಎಮ್ ಇ ಆಫೀಸಲ್ಲಿ ಸುಮಾರು ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿ ಇದು ಪ್ರೊಕ್ಯೂರ್ಮೆಂಟ್ ಆಗಿದೆ, ಇದರಲ್ಲಿ ಅವ್ಯವಹಾರ ಆಗಿದೆ. ಮತ್ತು ಕಿದ್ವಾಯಿ ಆಸ್ಪತ್ರೆಯಲ್ಲಿ R T P R test ಅಲ್ಲಿ ಸುಮಾರು ಎರಡು ಎರಡು ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಅಲ್ಲಿ ಅವ್ಯವಹಾರ ಆಗಿದೆ, ಅಲ್ಲಿ ವೆಚ್ಚ ಆಗಿದೆ. ಅದರಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ರಿಪೋರ್ಟಲ್ಲಿ ಕಂಡುಬಂದಿದೆ. ಅದರಲ್ಲಿ ಒಬ್ಬ ಎಫ್ ಎ ಈಗಾಗಲೇ ಸಸ್ಪೆಂಡ್ ಆಗಿದ್ದಾನೆ. ಆಮೇಲೆ ಸಂಬಂಧಪಟ್ಟ ಇಲಾಖೆ ಅಂದರೆ ಯಾವ್ಯಾವ ಪ್ರಕರಣಕ್ಕೆ ನೋಟಿಸ್ ಕೊಡಬೇಕು ಅಧಿಕಾರಿಗಳಿಗೆ ನೋಟಿಸ್ ಕೊಡಲಾಗ್ತಾ ಇದೆ. ಆಮೇಲೆ ಇದೊಂದು ಯಾಕಂದರೆ ಇದೊಂದು ಭಾಳ ಡಿಟೇಲ್ ಆಗಿರ್ತಕ್ಕಂಥ ರಿಪೋರ್ಟ್ ಇರೋದ್ರಿಂದ ಇದನ್ನು ಯಾವ್ಯಾವ ಅಬ್ಸರ್ವೇಷನ್ಸ್ ಕುನ್ನಾ ಕಮ್ಯುನಿಟಿ ಅಬ್ಸರ್ವೇಷನ್ಸ್ ಇದೆ ಅದ್ರ ಮೇಲೆ ನಾವು ಅವರಿಗೆ ಫಸ್ಟು ಪ್ರೊಸೀಜರ್ ಪ್ರಕಾರ ಅವ್ರು ಯಾರ್ಯಾರು ಸಪ್ಲೈಯರ್ಸಲ್ಲಿ ದುಡ್ಡು ರಿಕವರಿ ಎಷ್ಟಾಗಬೇಕು, ಅವ್ರ ಮೇಲೆ ದಂಡ ಎಷ್ಟು ಹಾಕಬೇಕು, ಆಮೇಲೆ ಅವ್ರಿಗೆ ನೋಟಿಸನ್ನು ಈಗಾಗಲೇ ಜಾರಿ ಆಗಲ ಆಗಿದೆ. ನಮ್ಮ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಿದ್ದೀವಿ. ಅಲ್ಲದೆ ಅಧಿಕಾರಿಗಳು ಇದರಲ್ಲಿ ಯಾರ್ಯಾರು ಮೇಲ್ನೋಟಕ್ಕೆ ಅವರು ಹೇಳಿದ್ದಾರೆ ಅದ್ರ ಬಗ್ಗೆ ಏನೋ ಡಿಟೇಲ್ಡ್ ಎನ್ಕ್ವೈರಿ ಇನ್ನೂ ಇಂಟರಿಮ್ ರಿಪೋರ್ಟ್ ಇದೆ. ಅದು ಫೈನಲ್ ರಿಪೋರ್ಟಲ್ಲಿ ಕೆಲವೊಂದು ಫೈಲ್ಸು ಇನ್ನೂ ಅವರು ಪರಿಶೀಲನೆ ಮಾಡಿ ಫೈನಲ್ ರಿಪೋರ್ಟಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ ಈಗ ಅಧಿಕಾರಿಗಳಿಗೆ ಈ ರೀತಿ ಅವರಿಗೆ ನೋಟಿಸ್ ಕೊಟ್ಟು ಯಾರ್ಯಾರಿದ್ರು ಡಿಸಿಷನ್ ಮೇಕಿಂಗ್ ಮೇಕಿಂಗ್ ಲೆವೆಲಲ್ಲಿ ಯಾರ್ಯಾರಿದ್ರು ಅದೆಲ್ಲವೂ ಕೂಡ ಫೈನಲ್ ರಿಪೋರ್ಟಲ್ಲಿ ಬರ್ತದೆ. ಹಾಗಾಗಿ ಈಗ ಏನು ನಮಗೆ ಇರ್ತಕ್ಕಂಥ ಏನು ಇಂಟರಿಮ್ ರಿಪೋರ್ಟಲ್ಲಿ ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಅವ್ಯವಹಾರ ಆಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದ ಅದ್ರ ಬಗ್ಗೆ ಈಗಾಗಲೇ ನಾವು ಆ್ಯಕ್ಷನ್ ಇನಿಷಿಯೇಷನನ್ನು ಮಾಡಿದ್ದೀವಿ.
ಸರ್, ಈ ವರದಿ ಕೊಟ್ಟವ್ರ ಬಗ್ಗೆನೇ ಪ್ರಹ್ಲಾದ್ ಜೋಶಿ ಅವರು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು ನಾನು ಹೇಳ್ತೀನಿ, ಆಮೇಲೆ ಯಾಕೆ ಫ್ಲೋ ಆಫ್ ಥಾಟ್ ಮಿಸ್ ಆಯ್ತು, ಆಮೇಲೆ ಹೇಳಿ, ನಾನು ಡೀಟೇಲಾಗಿ ಹೇಳ್ತೀನಿ. I answer all of your question, don't worry. ಈಗ ನೀವು ಆಲೋಚನೆ ಮಾಡಿ, ಈಗ ನಿಮ್ಮ ಮಾಹಿತಿಗಾಗಿ ನೋಡಿ, ಕಿದ್ವಾಯಿ ಸಂಸ್ಥೆಯಲ್ಲಿ R T C P R R T P C R ಟೆಸ್ಟಿಗೆ ನೂರ ಇಪ್ಪತ್ತೈದು ಕೋಟಿ ನಲವತ್ತಾರು ಲಕ್ಷ ಆರು ಅರವತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ ವೆಚ್ಚ ಆಗಿದೆ. ಇದರಲ್ಲೂ ಕೂಡ ಭಾಳ ದೊಡ್ಡ ಅಬ್ಸರ್ವೇಷನ್ಸ್ ಇದೆ. ಏನಂದರೆ ಇವತ್ತು ಪ್ರೈವೇಟ್ ಪಾರ್ಟಿಸಿಪೇಷನ್ ಅಂದರೆ ಪ್ರೈವೇಟ್ ಕಂಪನಿ ಜೊತೆ ಟೈಅಪ್ ಆಗಿ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ. ಆಮೇಲೆ ಮೆಡಿಕಲ್ ಇಕ್ವಿಪ್ಮೆಂಟ್ ಮೂವತ್ತೊಂದು ಕೋಟಿ ರೂಪಾಯಿ ಅವರು ಪ್ರೊಕ್ಯೂರ್ ಮಾಡಿದ್ದಾರೆ, ಇದರಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ, ಅವ್ಯವಹಾರ ಆಗಿದೆ ಅಂತ ಇದು ಮಾಡಿದ್ದಾರೆ. ಆಮೇಲೆ ಡ್ರಗ್ ಪ್ರೊಕ್ಯೂರ್ಮೆಂಟ್ ಮೂವತ್ತ್ಮೂರು ಕೋಟಿ ಇದೆ ಅದರಲ್ಲಿ. ಆಮೇಲೆ ಎಪ್ಪತ್ತು ನಾಲ್ಕು ಕೋಟಿ ಐವತ್ತೆಂಟು ಲಕ್ಷ ಮ್ಯಾನ್ ಪವರಿಗೆ ಖರ್ಚು ಮಾಡಿದ್ದಾರೆ, for man power, dietary services, pest control ಅಂತೇಳಿ ಒಟ್ಟು ಎರಡು ಎರಡು ನೂರ ಅರವತ್ತ್ನಾಲ್ಕು ಕೋಟಿ ಎರಡು ನೂರ ಅರವತ್ತ್ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ನಲವತ್ತೆಂಟು ಸಾವಿರದ ಎಂಟುನೂರ ಅರವತ್ತೆರಡು ರೂಪಾಯಿ ವೆಚ್ಚ ಆಗಿದೆ. ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ಆಗಿದೆ ಅಂಥೇಳಿ ನಮಗೆ ಇದು ಬಂದಿದೆ. ಹಿಂದಿನ ಡೈರೆಕ್ಟರ್ಗೆ ನೋಟಿಸ್ ಇಶ್ಯೂ ಮಾಡಿ ಒಬ್ಬ ಅಧಿಕಾರಿಗೆ ಈಗಾಗಲೇ ಸಸ್ಪೆಂಡ್ ಆಗಿದ್ದಾನೆ. ಅವ್ರಿಂದ ನಾವು ಡಿಟೇಲ್ ಅವರು ಸಮಜಾಯಿಸಿ, ಯಾಕಂದರೆ ನಾವು ಯಾವುದೇ ಕಮಿಟಿ ರಿಪೋರ್ಟ್ ಇದ್ದರೂ ಕೂಡ ಡಿಪಾರ್ಟ್ಮೆಂಟ್ಲ ಎನ್ಕ್ವೈರಿ ಆಗಿ ನಾವು ಒಂದು ವೇಳೆ ಪ್ರೊಸೀಜರ್ ಫಾಲೋ ಮಾಡದೇ ಇದ್ದರೆ ಅವರು ನ್ಯಾಯಾಲಯಕ್ಕೆ ಹೋಗಿ ಅದನ್ನು ಇದು ಸ್ಟಾಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾವು ಪ್ರೊಸೀಜರಲ್ಲಿ ಡಿಟೇಲ್ ಪ್ರೊಸೀಜರಲ್ಲಿ ಫಾಲೋ ಮಾಡಿ ಪ್ರೊಸೀಜರನ್ನು ಫಾಲೋ ಮಾಡಿ ಅವರಿಂದ ನಾವು ಏನೇನು ಲೋಪ ಆಗಿದೆ ಅಂತ ಕಂಡು ಅವ್ರಿಗೆ ನೋಟಿಸ್ ಕೊಟ್ಟು ಅವರಿಂದ ಸಮಜಾಯಿಸಿ ಪಡೆದು ಆಮೇಲೆ ತನಿಖಾಧಿಕಾರಿಗಳನ್ನು ನೇಮಕ ಮಾಡಿ ತನಿಖೆ ಮಾಡಿ ಇವತ್ತು ಇದರಲ್ಲಿ ಯಾರ್ಯಾರು ಶಾಮೀಲಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಬೇಕು ಅಂತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಕ್ರಮ ಪ್ರಾರಂಭ ಮಾಡಿದ್ದೀವಿ. ಇದೊಂದು ಭಾಳ ದೊಡ್ಡ ಪ್ರಮಾಣದ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಅಮಾನುಷವಾಗಿರ್ತಕ್ಕಂಥ ಒಂದು ಕೃತ್ಯ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ನಾ ಆ ಕಮಿಟಿ ರಿಪೋರ್ಟಲ್ಲಿ ಡಿಟೇಲಾಗಿ ಇವತ್ತು ಯಾವ್ಯಾವ ಪ್ರೊಕ್ಯೂರ್ಮೆಂಟಲ್ಲಿ ಏನೇನು ಲೋಪ ಮಾಡಿದ್ದಾರೆ ಅಂತ ಭಾಳ ದೊಡ್ಡ ರಿಪೋರ್ಟ್ ಇದೆ ಅದು. ಅದರ ಮೇಲೆ ಇವತ್ತು ನಾವು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಅದರ ಬಗ್ಗೆ ಪ್ರತಿಯೊಂದಕ್ಕೆ ನೋಟಿಸ್ ಕೊಟ್ಟು ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ.
ಅಲ್ಲ, ಈಗಾಗಲೇ ಯಡಿಯೂರಪ್ಪನವರು ಕ್ಲಾರಿಫೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಏನಂತ
ಈತ ನಾವು ಏನು ಮಾಡೋದಿದೆ ಪಾರದರ್ಶಕವಾಗಿ ಮಾಡಿದ್ದೀವಿ, ಕಾನೂನು ಪ್ರಕಾರನೇ ಮಾಡಿದ್ದೀವಿ.
ಇಲ್ಲ ಇಲ್ಲ ಅವ್ರು ಹೇಳಿರ್ಬೋದು, ಬಟ್ ನಾನು Cunha justice Cunha committee enquiry committee report ಹೇಳಿದೆ. ನಮ್ಮ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಈ ರೀತಿ ಆಗಿದೆ, ಈ ಪ್ರೊಕ್ಯೂರ್ಮೆಂಟಲ್ಲಿ ಈ ರೀತಿ ಆಗಿದೆ ಅಂತ ಹೇಳಿ ಏನು ಹೇಳಿದಾರಲ್ಲ, ಅದ್ರ ಬಗ್ಗೆ ನಾವು ಕ್ರಮನ ತೆಗೆದುಕೊಳ್ಳತ್ತೀವಿ. ಇದರಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಇದು ಎರಡೇ ನಿಮಿಷ, ಎರಡೇ ನಿಮಿಷ, ಎರಡೇ ನಿಮಿಷ.
ಎರಡು ಅಜಯ್ ಒಂದು ಮಿನಿಟ್.
ಇದು ಹಿಂದೆ ಇರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಇಡೀ ದೇಶದಲ್ಲಿ ಗೊತ್ತಾಗಿತ್ತು. ಆದರೆ ಹೆಣದ ಮೇಲೆ ಹಣ ಮಾಡ್ತಕ್ಕಂಥ ಯಾವುದಾದ್ರೆ ಹೆಣದ ಮೇಲೆ ಹಣ ಮಾಡಿರುವಂಥ ಸರ್ಕಾರ ಹಿಂದೆ ಇರ್ತಕ್ಕಂಥ ಬಿ ಜೆ ಪಿ ಸರ್ಕಾರ. ಅವರು ಕೋವಿಡಲ್ಲಿ ಎಲ್ ಕೋವಿಡಲ್ಲಿ ಎಲ್ಲ ಕಡೆ ಇಡೀ ರಾಷ್ಟ್ರ ಮಟ್ಟದಲ್ಲಿ, ವಿಶ್ವದಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜನ ಸಾಯ್ತಾ ಇದ್ರು. ನೂರಾರು ಸಾವಿರಾರು ಜನರಿಗೆ ನಾವು ಕಳ್ಕೊಂಡಿದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ಈ ಒಂದು ಅಮಾನ್ಯತೆ ಇರ್ತಕ್ಕಂಥ ಒಂದು ಸರ್ಕಾರ ದುಡ್ಡು ಮಾಡ್ತಕ್ಕಂಥ ಒಂದು ರೀತಿ ಮಾಡಿದ್ದಾರೆ. ಒಂದು P P E kit P P E kit ಎರಡು ಸಾವಿರ ನೂರ ಹದಿನೇಳು ರೂಪಾಯಿಗೆ ಚೈನಾಯಿಂದ ಖರೀದಿ ಮಾಡಿದ್ದಾರೆ. ಅದೇ ನಮ್ಮ ದೇಶದಲ್ಲಿ ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗ್ತಾ ಇತ್ತು. ಸೊ ಮೈಕಲ್ ಡಿ ಕುನ್ಹಾ ಅವರ ಒಂದು ರಿಪೋರ್ಟ್ ಪ್ರಕಾರ ಅವರಲ್ಲಿ ವಾಪಸ್ ಬಹುಶಃ ರಿಕವರ್ ಮಾಡಬೇಕು, ಪ್ರಾಸಿಕ್ಯೂಷನ್ ಮಾಡಬೇಕು. ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ, ಆರೋಗ್ಯ ಸಚಿವರಾಗಿರುವಂಥ ಶ್ರೀರಾಮುಲು ಅವರಿಗೆ ಅವ್ರಿಗೆ ಪ್ರಾಸಿಕ್ಯೂಷನ್ ಮಾಡಿ ಅವರ ಅವ್ರ ಕಡೆಯಿಂದ ಸುಮಾರು ನಲವತ್ತೊಂಬತ್ತು ಕೋಟಿ ಏಳು ಲಕ್ಷ ಎಂಟು ಸಾವಿರ ಎಂಟುನೂರ ಐವತ್ತು ಮೂವತ್ತೈದು ರೂಪಾಯಿ ಕೂಡ ಅವ್ರ ಕಡೆಯಿಂದ ಅವರ ರಿಕವರ್ ಮಾಡ್ತಕ್ಕಂಥ ಇದೆ. ಇದು ಯಾವೊಂದು ಮಟ್ಟಕ್ಕಿದೆ, ಬಹುಶಃ ನಮ್ಮ ಒಂದು ಕಮಿಟಿನೂ ಕೂಡ ಮಾಡಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸರಿಯಾದ ರೀತಿಯಿಂದ ಪರಿಶೀಲನೆ ಮಾಡಿ ಏನೇನು ಮಾಡಬೇಕು, ಯಾಕಂದ್ರೆ ಅವ್ರು ಪ್ರಾಸಿಕ್ಯೂಷನ್ ಮಾಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಇಂಥ ಒಂದು ಮಟ್ಟಕ್ಕೆ ಅಮಾನ್ಯತೆ ರೀತಿಯಿಂದ ಅವರು ಜನರು ಸಾಯ್ತಾ ಇದ್ದಾರೆ ಅಂತ ಒಂದು ಇದರಲ್ಲಿ ಪಿ ಪಿ ಕಿಟ್ ಆಗಿರ್ಬೋದು, ವೆಂಟಿಲೇಟರ್ಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ಪ್ರೊಕ್ಯೂರ್ಮೆಂಟಲ್ಲಿ ಈಗಾಗಲೇ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸುಮಾರು ಒಂಬೈನೂರ ಹದಿನೆಂಟು ಕೋಟಿ ಏನು ಪ್ರೊ ಪ್ರೊಕ್ಯೂರ್ಮೆಂಟ್ ಆಗಿದೆ, ಎಲ್ಲ ಕಡೆ ಅವ್ಯವಹಾರ ಆಗಿದೆ. ಸೊ ಅವ್ರಿಗೆ ಒಂದು ಸೂಕ್ತ ಕ್ರಮ ತಗೊಳ್ಳೇಬೇಕು.
ಆಮೇಲೆ ಇದರಲ್ಲಿ ಏನಾಗಿದೆ ಅಂತಂದರೆ, ರಿಪೋರ್ಟಲ್ಲಿ ಭಾಳಷ್ಟು ಕಡೆ ಇವತ್ತು ಲ ಅಂದರೆ ಕಮ್ಮಿ ಕೋಟ್ ಮಾಡಿದ್ದನ್ನು ರಿಜೆಕ್ಟ್ ಮಾಡೋದು, ಆಮೇಲೆ ಇವರು ಸಪ್ಲೈ ಮಾಡಿದ್ದನ್ನು ಟ್ಯಾಲಿ ಆಗದೆ ಇರೋದು, ಆಮೇಲೆ ಈ ರೀತಿ ಭಾಳಷ್ಟು, ಅಂದರೆ there is a clear cut malafide intention for ga for a gain ಅಂಥೇಳಿ. ಹಾಗಾಗಿ ಇದರಲ್ಲಿ ವಿಶೇಷವಾಗಿ ಅವರು section eleven and thirteen of ನಿಮ್ಮ section eleven of Prevention of Corruption Act nineteen eighty eight ಇದ್ರ ಪ್ರಕಾರ ಪ್ರಾಸಿಕ್ಯೂಟ್ ಮಾಡಬೇಕು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ.
ಡಿಪಾರ್ಟ್ಮೆಂಟ್ ಟೋಟಲ್ ಟೋಟಲ್ ಅವ್ಯವಹಾರ ಟೋಟಲ್ ಅವ್ಯವಹಾರ ನಡೆದಿದ್ದು ಒಂಬೈನೂರ ಹದಿನೆಂಟು ಕೋಟಿನ ಅಥವಾ ಏನು ಡಿ ಎಮ್ ಇದು?
ಒಬ್ರೊಬ್ರು ಹೇಳಿದ್ರೆ ನಾನು ಇಲ್ಲ, ಪ್ರೊಕ್ಯೂರ್ಮೆಂಟ್ ಆಗಿರೋದು ಒಂಬೈನೂರ ಹದಿನೆಂಟು ಕೋಟಿ ಮೆಡಿಕಲ್ ಅಂದರೆ ಡಿ ಎಮ್ ಇ ಆಫೀಸಿಂದ. ಅದರಲ್ಲಿ ಈಗಾಗಲೇ ತೊಂಬತ್ತೆರಡು ಕೋಟಿ ರಿಕವರಿಗೆ ಹೇಳಿದ್ದಾರೆ. ಅದಲ್ಲದೆ ಇವತ್ತು ಭಾಳಷ್ಟು ಅನ್ಫ್ರೂಟ್ಫುಲ್ ರೇಟಲ್ಲಿ ಪರ್ಚೇಸ್ ಮಾ ಅಂದರೆ ಮಾರ್ಕೆಟ್ ದರಕ್ಕಿಂತ ಎಲ್ ಒನ್ಕಿಂತ ಜಾಸ್ತಿ, ಅಂದರೆ ಕೊಟೇಶನ್ ಇದ್ರೆ ಮಾರ್ಕೆಟ್ ರೇಟ್ಗಿಂತ ಜಾಸ್ತಿ ದುಬಾರಿಯಲ್ಲಿ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಲ್ಲ, ಅದು ಒಟ್ಟು ಈಗ ಅವ್ಯವಹಾರದ ಮೊತ್ತ ಎಷ್ಟು ಸರ್ ಈಗ?
ಈಗ ರಿಕವರಿ ಮೊತ್ತನೇ ತೊಂಬತ್ತೆರಡು ಕೋಟಿ ಇದೆ.
ತೊಂಬತ್ತೆರಡು ಕೋಟಿ. ಈಗ ಎರಡುನೂರ ಹದಿನಾರು ಕೋಟಿ ಒಟ್ಟು.
ಹಾಂ, ಇಲ್ಲ, ಒಂಬೈನೂರ ಹದಿನೆಂಟು ಕೋಟಿಯಲ್ಲಿ ತೊಂಬತ್ತ ಎರಡು ಕೋಟಿ ರಿಕವರಿನೇ ಹೇಳಿದ್ದಾರೆ. ಅಂದರೆ ನಿಯರ್ಲಿ ಟೆನ್ ಪರ್ಸೆಂಟ್ ರಿಕವರಿನೇ ಇದೆ. ಅದಲ್ಲದೆ ಬೇರೆ ಬೇರೆ ಆಮೇಲೆ ಇದರಲ್ಲೂ ಕೂಡ ಎಂಟುನೂರ ಎರಡು ನೂರ ಅರವತ್ತೆಂಟು ಕೋಟಿಯಲ್ಲೂ ಕೂಡ ಸಾಕಷ್ಟು ರಿಕವರಿಗೆ ಅವರು ಆದೇಶ ಮಾಡಿದ್ದಾರೆ ಈ ಈ ಕಿದ್ವಾಯಿದಲ್ಲಿ. ಅವ್ರು first of all R T P R test ಮಾಡೋದಕ್ಕೆ ಗೌರ್ಮೆಂಟ್ ಎಸ್ಟಾಬ್ಲಿಷ್ಮೆಂಟಲ್ಲಿ ಮಾಡಬೇಕು ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಡೈರೆಕ್ಷನ್ ಇದ್ದರೂ ಕೂಡ ಇವರು ಕಾನೂನು ಬಾಹಿರವಾಗಿ ಬೇರೆ ಒಂದು ಪ್ರೈವೇಟ್ ಲ್ಯಾಬಿಗೆ ಜೊತೆ ಮಾಡಿ ಮಾಡಿರೋದೇ ಕಾನೂನು ಬಾಹಿರ ಅಂತಕ್ಕಂಥದ್ದು ಕೂಡ ಇದೆ.
ಅವರು ಕಂಪ್ಲೀಟ್ ರಿಪೋರ್ಟ್ ಯಾವಾಗ ಕೊಡ್ತಾರೆ? ಈಗ ಇಂಟೀರಿಯಮ್ಗೆ ಇಷ್ಟ ಆಯ್ತು, ಮುಂದೆ ಆಮೇಲೆ ಲೆಕ್ಕ ಹೆಂಗೆ ಮಾಡವ?
ಈಗ ಅದಕ್ಕೆ ಈಗ ಏನಾಗಿದೆ, ಈಗ ಒಂದು ಅವ್ರಿಗೆ ಆರು ತಿಂಗಳು ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ.
ಒಂದು ಐದು ವರ್ಷ ಮುಗೀತದ.
ಅವ್ರು ಆರು ತಿಂಗಳಲ್ಲಿ ಕೊಡ್ತೀವಂತ ಹೇಳಿದ್ದಾರೆ. ನೋಡೋಣ,
ಯಾಕ್ರಿ
ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲೂ ಕೂಡ ಚರ್ಚೆ ಮಾಡಿ ಫೈನಲ್ ಡಿಸಿಷನ್
ಅವ್ರು ಎನ್ಕ್ವೈರಿ ಮಾಡ್ತಾರೆ ಕ್ಯಾಬಿನೆಟ್.
ಸರ್?
ತಗೊಳ್ತೇನೆ ಅಂತ ಹೇಳಿದ್ದಾರೆ.
ಟೈಮ್ ಟೈಮ್ ಬೌಂಡ್ ಇರ್ಬೇಕಲ್ಲ ಸರ್, ರಿಪೋರ್ಟ್ ಕೊಡ್ಬೇಕಲ್ಲ.
ಇಲ್ಲ, ಎಕ್ಸ್ಟೆನ್ಷನ್ ಆಫ್ ಟೈಮ್ ಕೇಳಿದ್ದಾರೆ, ಅತಿ ಶೀಘ್ರದಲ್ಲಿ ಕೊಡ್ತೀವಂತ ಅವರಿಂದ ನಿರೀಕ್ಷೆ ಇದೆ.
ಇನ್ನೂ ಸಿಗ್ತದೆ ಅಮೌಂಟು.
ಹಾಂ
ಈ ಪ್ರಾಸಿಕ್ಯೂಷನ್ ಪ್ರೊಸೆಸ್ ಎಲ್ಲಿಗೆ ಬಂತು?
ನೋಡಿ, ಫಸ್ಟು ನಾವು we have to follow the procedure of law. ಈಗೇನಂದರೆ ಅವ್ರಿಗೆ ಫಸ್ಟ್ ನೋಟಿಸ್ ಕೊಡ್ತಾರೆ, ಅವ್ರು ಸಮಜಾಯಿಸಿ ತೊಗೊಂಡು ಆ ಸಮಜಾಯಿಸಿ ತೊಗೊಂಡ ಮೇಲೆ ಇದು ಅಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವತ್ತು ಇವೆಲ್ಲ ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದ ನೀವು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದ್ದಾರೆ. ಡೈರೆಕ್ಟ್ ಆ್ಯಕ್ಷನ್ ಅಲ್ಲಿ ನೀವು ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡಿ you take action as per law ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೆ ನೋಟಿಸ್ ಕೊಟ್ಟು ಅವರಿಂದ ಸಮಜಾಯಿಸಿ.